ಮುಖ್ಯ ಥಿಯೇಟರಲ್ಲಿ ರಿಲೀಸ್ ಆಗಿದೆ ಆಲ್ ಓವರ್ ಕರ್ನಾಟಕ ಮತ್ತು ಮ್ಯಾಕ್ಸಿಮಮ್ ಥಿಯೇಟರಲ್ಲಿ ರಿಲೀಸ್ ಆಗಿದೆ. ನೀವೆಲ್ಲ ಜನ ಬಂದು ನಮಗೆ ಸಪೋರ್ಟ್ ಮಾಡಿ ನಮ್ಮನ್ನ ಬೆಳೆಸ್ಬೇಕು. ನಾವು ಹೊಸಬ್ರು ಇವಾಗ ಬೆಳೀತಾ ಇರೋರು. ಇದು ನನ್ನ ಸ್- ಮೊದಲನೇ ಸಿನಿಮಾ ರಿಲೀಸ್ ಆಗ್ತದೆ. ನೀವು ಬಂದು ನಮ್ಮನ್ನ ಸಪೋರ್ಟ್ ಮಾಡ್ಬೇಕಂತ ನಾನು ಕೇಳ್ಕೊತೀನಿ
ಸರ್. ಜನರ ರೆಸ್ಪಾನ್ಸ್ ಹೇಗಿದೆ ಸರ್ ಫಿಲಮ್?
ಸರ್. ಜನರು ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ, ಅಷ್ಟು ಜನ ಬಂದಿದ್ದಾರೆ. ನನಗೆ ತುಂಬ ಖುಷಿ ಆಗ್ತಿದೆ. ಇನ್ನು ನೋಡೋಣ, ಇನ್ನೊಂದು ನ- ಒಂದು ಸೆವೆಂಟಿ ಫೈವ್ ಡೇಸ್ ಓಡಿದ್ರೆ ನನಗೆ ಖುಷಿ
ಸರ್. ಮೂವಿ ಬಗ್ಗೆ
ಸರ್. ಮೂವಿ ಒಂದು ಜ ಜನಕ ಅನ್ನೋ ಟೈಟಲಲ್ಲೇ ಇದೆ. ಏನಂದರೆ ಅಪ್ಪದು ಮತ್ತು ಮಗದು ಸ್ಟೋರಿ ಮೇಯ್ನ್. ಒಂದು ಡ್ರಾಮಾ ಫಿಲಮ್ ಇದು, ಒಂದು ಫ್ಯಾಮಿಲಿ ಸ್ಟೋರಿ. ಅಪ್ಪ ಆಸೆ ಅಂತೆ ಮಗ ಕಷ್ಟಪಟ್ಟು ಒಂದು ಏನಂತಾನೆ ಒಂದು ಸ್ಟ್ರಗಲ್ ಮಾಡಿ ಅಪ್ಪದು ಡ್ರೀಮ್ ಅಚೀವ್ ಮಾಡೋದೇ ಇದೊಂದು ಸಿನಿಮಾ.
ಸರ್, ಸಾಂಗ್ಸ್ ಎಷ್ಟು?
ಸಾಂಗ್ ಐದು ಸಾಂಗ್ ಇದೆ. ಎರಡು ಹೀರೋಯಿನ್ ಜೊತೆ ಮತ್ತು ಅಪ್ಪದ ಎರಡು ಸಾಂಗ್ ಇದೆ, ಮತ್ತು ಒಂದು introduction song.
Technician,
Technician D O P ಬಂದು ರಣಧೀರು, ಸ್ಟೋರಿ ರಾಘವ್. ನಾವು ಡೈರೆಕ್ಷನ್ ಮಾಡಿದ್ದೀವಿ ಟೀಮ್ ಜೊತೆ, ಮತ್ತು ಸ್ಕ್ರಿಪ್ಟು ಎಲ್ಲ ನಾವೇ ಒಂದು ದೊಡ್ಡ ಟೀಮ್ ಮಾಡಿ ಮಾಡಿದ್ದೀವಿ.
ಲೊಕೇಶನ್
ಲೊಕೇಶನ್ ಮ್ಯಾಕ್ಸಿಮಮ್ ಹಂಪಿ ಮತ್ತು ಸರೌಂಡಿಂಗ್ ಯಾವುದದು ಮತ್ತು ಬ್ಯಾಂಗ್ಳೂರಲ್ಲಿ ಲಕ್ಕಸಂದ್ರ ನೈಸ್ ರೋಡ್ ಎಲ್ಲ ಮಾಡಿದ್ದೀವಿ, ಬನ್ನೇರುಘಟ್ಟ.
ನೈಸ್ ರೋಡು,
ಹೀರೋಯಿನ್ ಹೀರೋಯಿನ್ ನಾಯಕಿ ನಾಯಕಿ ಬಗ್ಗೆ
ಹಾಂ, ನಾಯಕಿ ಇಬ್ಬರು ನಾಯಕಿ ಇರೋದು, ಒಬ್ಳು ಮೀರಾ ಅಂದ್ಬಿಟ್ಟು ಇನ್ನೊಬ್ಳು ಸೃಷ್ಟಿ ಅಂತ. ಹೆಂಗಂದ್ರೆ ಇಬ್ಬರು ಹೀರೋಗೆ ಸಪೋರ್ಟ್ ಮಾಡ್ತಾರೆ ಅಚೀವ್ ಮಾಡೋಕ್ಕೆ ಡ್ರೀಮ್ನ.
ನಿರ್ಮಾಪಕರು
ನಿರ್ಮಾಪಕರು ನಮ್ಮ ತಾಯಿಯವರು ಎ ಪ್ರೇಮ ಅಂತ ಅಲ್ಲೇ ಇದ್ದಾರೆ.
ನನಗೆ ಸ್ಟೋರಿ ಇಷ್ಟ ಆಯಿತು ಮತ್ತು ಒಳ್ಳೆ ಟೀಮು. ಮ್ಯಾಮ್ ತುಂಬ ಸಪೋರ್ಟಿವ್ ಆಗಿದ್ದರು ನಮ್ಮ ಪ್ರೊಡ್ಯೂಸರು. ಮತ್ತು ತುಂಬ ಚೆನ್ನಾಗಿ ಸಿನಿಮಾ ಮೂಡಿ ಬಂದಿದೆ. ಅದೇ ರೀಸನ್. ಚಾಲೆಂಜಿಂಗ್, ಯಾ, ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು.
ನಮ್ಮ ಮಗನೇ ಹೀರೋ, ನಮ್ಮ ದೊಡ್ಡ ಮಗ. ಎಲ್ಲ ಸೇರಿ ಫಿಲಮ್ನ ಪೂರ್ತಿ ಮಾಡಿದ್ದೀವಿ. ತುಂಬ ಕಷ್ಟ ಬಿದ್ದಿದ್ದೀನಿ. ಎಷ್ಟೋ ಎಷ್ಟೋ ಡೈರೆಕ್ಟ್ರು ನಮಗೆ ಮಾಡ್ತೀನಂತ ಮೋಸ ಮಾಡಿ ತುಂಬ ದುಡ್ಡುಗಳೆಲ್ಲ ತಿಂದ್ಬಿಟ್ಟಿದ್ದಾರೆ. ಆದ್ರೂ ನಾವೆಲ್ಲ ಮಕ್ಕಳು, ನಮ್ಮ ಸೊಸೆ ಎಲ್ಲ ಸೇರಿ ಗೆದ್ದು ಈ ಸಿನಿಮಾನ ಇವತ್ತು ರಿಲೀಸ್ ಮಾಡಿದ್ದೀನಿ.
ರಿಲೀಸ್ ಮಾಡಿದ್ದಾರೆ.
ತುಂಬ ಕಷ್ಟ ಬಿದ್ದಿದ್ದೀನಿ. ನೀವೆಲ್ಲ ನೋಡಿ ನಮಗೆ ಆಶೀರ್ವದಿಸಿ ಕನ್ನಡ ಇಂಡಸ್ಟ್ರಿ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ನಿಮ್ಮೆಲ್ಲರ ಹತ್ರ ಕೋರಿಕೆ ಮಾಡ್ತಾಯಿದ್ದೀನಿ.
ಮೇಡಮ್, ನಿಮ್ಮ ಮಗನ್ನ ಏನಕ್ಕೆ ನಾಯಕನಾಗಿ ಆಯ್ಕೆ ಮಾಡಿ?
ನಂಗೆ ಚಿಕ್ಕ ವಯಸ್ಸಿನ ತುಂಬ ಆಸೆ, ನನ್ನ ತಮ್ಮನ ಮಾಡಬೇಕು ಅಂತ ಇದ್ದೆ, ಆಗಲಿಲ್ಲ. ಮತ್ತು ನಮ್ಮ ದೊಡ್ಡವನ್ನ ಮಾಡಬೇಕು ಅಂದ್ಕೊಂಡೆ, ಅವನು ಓದೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟ. ಸರಿ, ಚಿಕ್ಕವನು ಮಾಡಲೇಬೇಕಂತ ಹಠ ಮಾಡಿ ಜಗಳ ಮಾಡಿ ಅವ್ನು ಮಾಡಲ್ಲ ಅಂದ್ರೂ ನಾನು ಬಲವಂತವಾಗಿ ಮಾಡಿಸಿದ್ದೀನಿ. ಕಷ್ಟಪಟ್ಟು ಮಾಡಿದ್ದೀವಿ.
ನಿಮಗೆ ಚಿಕ್ಕ ವಯಸ್ಸಿಂದ ಪಿಕ್ಚರ್.
ತುಂಬ ಹುಚ್ಚು ಚಿಕ್ಕ ವಯಸ್ಸಿಂದನೂ, ತುಂಬ ಅಂದರೆ ತುಂಬ ಹೇಳ್ಕೊಳಕ್ಕಾಗಲ್ಲ. ಎಷ್ಟೋ ನಮ್ಮ ಅಪ್ಪ ನಮ್ಮ ಅಮ್ಮ ಹತ್ರ ಒದೆ ತಿಂದಿದ್ದೀನಿ. ಫಿಲಮ್ಗೆ ಕದ್ದು ಕದ್ದು ಹೋಗ್ಬಿಡೋದು, ನೋಡ್ಕೊಂಡು ಬರೋದು. ರಾಜ್ಕುಮಾರ್ ಅವ್ರ ಶೂಟಿಂಗ್ ಇದ್ದಾಗಲೂ ಒಂದು ಸರಿ ಹೋಗಿ ಅಲ್ಲೂ ಹೋಗಿ ಎಲ್ಲ ಹುಡುಗರ ಹತ್ರ ಎಲ್ಲ ಹುಡುಗ, ಚಿಕ್ಕ ಹುಡುಗಿ ನಾನು, ಒದೆ ತಿಂದಿದ್ದೀನಿ. ಮತ್ತು ವಿಷ್ಣುವರ್ಧನ್ ಅವ್ರ ಶೂಟಿಂಗಿಗೂ ಹೋಗಿದ್ದೀನಿ. ಅವಾಗಿಂದ ಆಸೆ, ಅದನ್ನು ಫಿಲಮ್ ತುಂಬ ಆಸೆ. ಹೆಂಗೋ ನನ್ನ ಆಸೆ ನೆರವೇರಿದೆ. ನೀವೆಲ್ಲ ಉಳಿಸಿ ಬೆಳೆಸಿ ಇದೊಂದು ದಯವಿಟ್ಟು ಕೋರಿಕೆ ಮಾಡಿ ಕೇಳ್ಕೊತಾ ಇದ್ದೀನಿ
ಇಲ್ಲ, ಡ್ರಾಮಾ ಟ್ರಿವಿಯಾ.
ಅಷ್ಟೆ.
ಕತೆ ರಾಘವ್ ಅಂದ್ಬಿಟ್ಟು ಕತೆ ಅವ್ರದ್ದು, ನಾವು ಟೀಮ್ ಸೇರಿ ಡೈರೆಕ್ಷನ್ ಮಾಡಿ ಅದನ್ನು ಇಂಪ್ರೂವೈಸ್ ಮಾಡಿದ್ವಿ.